ಶ್ರೀನಿವಾಸ ಗುರು ರಾಘವೇಂದ್ರ ಎಲ್ಲರಿಗೂ ನಮಸ್ಕಾರಗಳು. ಒಂದು ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ವಾಚನ. ಆ ಒಡೆಯದಿರು ತಳಹದಿಯ ಸರಿವಡಿಪೆನದನೆಂದು ಸಡಲಿಸುವ ನಿಮ್ಮರಳಿ ಕಟ್ಟಲರಿತವನೇ, ಗಿಡವ ಸರಿ ಬೆಳೆಯಿಸಲು ಬುಡವ ಕೀಳುವುದು ಸರಿಯೇ, ದುಡುಕದಿರು ತಿದ್ದಿಕೆಗೆ ಮಂಕುತಿಮ್ಮ, ದುಡುಕದಿರು ತಿದ್ದಿಕೆಗೆ ಮಂಕುತಿಮ್ಮ, ದುಡುಕದಿರು ತಿದ್ದಿಕೆಗೆ ಮಂಕುತಿಮ್ಮ. ಇನ್ನು ಇದರ ಭಾವಾರ್ಥ, ಈ ಕಟ್ಟಡ ಸರಿಯಾಗಿಲ್ಲ, ಇದನ್ನು ನಾನು ಸರಿಪಡಿಸುವೆನೆಂದು ಅದರ ಪಾಯವನ್ನೇ ಒಡೆದು ಹಾಕಬೇಡ. ಈ ರೀತಿ ನೀನು ಮಾಡಿದರೆ ಅದನ್ನು ಪುನಃ ಕಟ್ಟಲು ನಿನಗೆ ಗೊತ್ತುಂಟೆ? ಗಿಡವನ್ನು ಸರಿಯಾಗಿ ಬೆಳೆಸಲು ಅದರ ಬುಡವನ್ನು ಕೀಳುವುದು ಉಚಿತವಾದೀತೆ? ಹಳೆಯದನ್ನು ಕಿತ್ತು ಹೊಸದನ್ನಾಗಿ ಮಾಡುವುದಕ್ಕೆ ದುಡುಕಬೇಡ.